Hi friends, welcome back to my channel. ಇವತ್ತಿನ ಬ್ಲಾಗಲ್ಲಿ ನಾನು ಅಂಬ್ರೆಲಾ ಸ್ಲೀವ್ಸ್ನ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪೇಪರ್ ಕಟ್ಟಿಂಗು ತೋರಿಸ್ಕೊಡ್ತಿದ್ದೀನಿ, ಹಾಗೆ ಬಟ್ಟೆಯಲ್ಲೂ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಫಸ್ಟು ನಾನು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ ಪೇಪರ್ ಕಟ್ಟಿಂಗ್ ತೋರಿಸೋದ್ರಿಂದ. ನೆಕ್ಸ್ಟು ನೋಡಿ, ಇಷ್ಟು ಮಾತ್ರ ರೆಡಿ ಇದೆ. ನಾವಿನ್ನೂ ಸ್ಲೀವ್ ಅಟ್ಯಾಚ್ ಮಾಡಿಲ್ಲ, ಓಕೆನಾ? ಸ್ಲೀವ್ ಅಟ್ಯಾಚ್ಗೆ ನಾವು ಇವಾಗ ಅಂಬ್ರೆಲಾ ಸ್ಲೀವ್ಸ್ ಇರೋದ್ರಿಂದ ನೋಡಿ, ಈ ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ, ಕಾಣಿಸ್ತಿದೆ ಅಂದ್ಕೊತೀನಿ. ನೋಡಿ, ಈ ಎಡ್ಜಿಂದ ಇಲ್ಲಿ ನೋಡಿ ಶೇಪ್ ತೆಗ್ದಿದ್ದೀವಲ್ಲ, ಕಂಕ್ಳು ಶೇಪು, ಅಲ್ಲಿವರೆಗೂ ನೀಟಾಗಿ ಇಟ್ಕೋಬೇಕು. ನೋಡಿ, 9.5 ಇದೆ ಅಲ್ವಾ? 9.5ಲಿ ಅರ್ಧ ಅಂದರೆ ನೋಡಿ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ 9.5ಲಿ ಅರ್ಧ ಅಂದರೆ 4.75 ಬರುತ್ತೆ. ಗೊತ್ತಾಗ್ತಿದೆಯಾ? ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ 9.5ಗೆ. ನೋಡಿ, ಈಗ ಇಲ್ಲಿ ಫೋಲ್ಡ್ ಆಗಿದೆ, ಓಕೆನಾ? ಈಗ ನ್ಯೂಸ್ ಪೇಪರಲ್ಲಿ ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಡೈರೆಕ್ಟ್ ಬಟ್ಟೆಗೆ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಕನ್ಫ್ಯೂಸ್ ಆಗುತ್ತೆ. ಒಂದೆರಡು ಸಲ ನ್ಯೂಸ್ ಪೇಪರಲ್ಲಿ ಹಾಕ್ಬಿಟ್ಟು ಆಮೇಲೆ ನೀವು ಬಟ್ಟೆಗೆ ಹಾಕ್ಕೊಳ್ಳಿ. ನೋಡಿ, ಸ್ಲೀವ್ಸ್ ಕಟ್ಟಿಂಗ್ ಯಾವತ್ತಿದ್ರೂ 4 ಫೋಲ್ಡಿಂಗ್ ಹಾಕ್ಕೋಬೇಕು, ಓಕೆನಾ? ಇಲ್ಲಿ ನೋಡಿ, ಈ ಹೆಡ್ಜ್ ಇದೆಯಲ್ಲ, ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಈ ಹೆಡ್ಜಿಂದ ಇಲ್ಲಿಗೆ ಮಾರ್ಕ್ ಹಾಕೋಬೇಕು. ಗೊತ್ತಾಯ್ತು ಅಂದ್ಕೊತೀನಿ. ಹಾಗೆಯೇ ಸುತ್ತಲೂ ನೋಡಿ, ಹೀಗೆ ಟೇಪ್ ಇಟ್ಕೊಂಡೇ ಹಾಕೊ ಬರಬೇಕು ನೀವು, ಇಲ್ಲ ಅಂದರೆ ಶೇಪ್ ನೀಟಾಗಿ ಬರೋಲ್ಲ, ಓಕೆನಾ? ಹೀಗೆ ಮಾರ್ಕ್ ಹಾಕ್ಕೊಂಡ್ರೆ ಈಗ ಈ ಮಾರ್ಕ್ ಹಾಕ್ಕೊಂಡಿರೋದನ್ನು ಜಾಯಿನ್ ಮಾಡಿ, ಓಕೆನಾ? ನೆಕ್ಸ್ಟು ಇದು ನಿಮಗೆ ವೇಸ್ಟ್, ಓಕೆನಾ? ಇದು ನಿಮಗೆ ಏನು ಸ್ಲೀವ್ಸಿಗೆ ಬರೋಲ್ಲ. ಇದಾದಮೇಲೆ ನಿಮಗೆ ನೋಡ್ಕೊಳ್ಳಿ, ಇವಾಗ ನಿಮ್ಗೆ 5 ಬೇಕಾ ಇಲ್ಲ 6 ಬೇಕಾ? ನಾನಿಲ್ಲಿ 5 ಇಟ್ಕೊತೀನಿ, ದೊಡ್ಡ ಸ್ಲೀವ್ಸ್ 6 ಇಟ್ಕೊತೀನಿ. ನೋಡಿ, ಒಂದು ಸ್ಲೀವ್ಸು ದೊಡ್ಡ ಸ್ಲೀವ್ಸ್ ಬಂದು 2 ಬೇಕಾದರೂ ಇಟ್ಕೋಬೋದು ಅಂಬ್ರೆಲಾ ಸ್ಲೀವ್ಸು, ಇಲ್ಲ ಸಿಂಗಲ್ಲೇ ಸಾಕು ಅಂದರೆ ಒಂದಾದರೂ ಓಕೆ. ಈಗ ನೋಡಿ, ನಾನು ಫಸ್ಟು ಒಂದು ದೊಡ್ಡದು ಒಂದು ಚಿಕ್ಕದು ತೋರಿಸ್ತೀನಿ. ಈಗ ನೋಡಿ, 6 ಇಟ್ಕೊತೀನಿ. ನೋಡಿ, ಇಲ್ಲಿಂದ ಈ ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ, ಈ ಮಾರ್ಕಿಂದ ಮೇಲೆ ನೋಡಿ, ಸೇಮ್ ಇದನ್ನು ಅಷ್ಟೇ, ಓಕೆನಾ? ನೋಡಿ, ನಾನು ಆ ಮಾರ್ಕ್ ಹತ್ರನೇ ಇಟ್ಕೊಂಡಿದ್ದೀನಿ, ಕಾಣಿಸ್ತಿದೆ ಅಂದ್ಕೊತೀನಿ.
ಇದು ದೊಡ್ಡ ಸ್ಲೀವ್ಸು, ಇನ್ನೊಂದು ಚಿಕ್ಕ ಸ್ಲೀವ್ಸ್. ಇದಾದಮೇಲೆ ನಾನು ಚಿಕ್ಕದು ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದರಲ್ಲೇ ಎರಡು ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ ನೋಡಿ. ಮಾರ್ಕ್ ಮಾಡ್ಕೊಂಡಿದ್ದೀನಿ, ಈಗ ಜಾಯಿನ್ ಮಾಡ್ತೀನಿ ನೋಡಿ ಹೀಗೆ ನೋಡಿ. ಓಕೆನಾ? ಈಗ ಕಟ್ ಮಾಡೋದು. ಈಗ ನೋಡಿ, ಫಸ್ಟ್ ಇದನ್ನು ಕಟ್ ಮಾಡ್ಕೊಂಬಿಡ್ಬೇಕು. ಇದು ವೇಸ್ಟ್, ಏನಕ್ಕೂ ಯೂಸ್ ಇಲ್ಲ ಇದು. ಓಕೆನಾ? ಓಕೆ, ಇದು ನಮಗೆ ಸ್ಲೀವ್ಸ್ ಬರೋದು ನೋಡಿ. ನೋಡಿ, ಎರಡು ಸ್ಲೀವ್ಸ್ ಬಂತು. ಇಲ್ಲಿ ಸೆಂಟ್ರ್ ಓಪನ್ ಮಾಡ್ಕೋಬೇಕು. ಓಕೆನಾ? ಇದು ದೊಡ್ಡ ಸ್ಲೀವ್ಸ್ ಆಯಿತು. ಈಗ ಚಿಕ್ಕದು, ಇದಕ್ಕಿಂತ ಚಿಕ್ಕದು ಇದು 6 ಇಟ್ಕೊಂಡಿದ್ದೀವಲ್ವ, ಈಗ 2.5ನೋ ಇಲ್ಲ 3 ಇಟ್ಕೊಂಡು ಹೇಗೆ ಕಟ್ ಮಾಡ್ಕೊಳ್ಳೋದು? ಒಂದರಲ್ಲೇ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಬಟ್ಟೆಯಲ್ಲೇ ಆಗಲಿ ನ್ಯೂಸ್ ಪೇಪರಲ್ಲೇ ಆಗಲಿ ಒಂದರಲ್ಲೇ ಎರಡು ಸ್ಲೀವ್ಸು ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನೀವು ಫಸ್ಟ್ ಯಾವ ಸ್ಲೀವ್ಸ್ ಬೇಕು, ದೊಡ್ಡದು ಬೇಕು, ಇಲ್ಲ ಒಂದೇ ಸಾಕು ಅಂದರೆ 6 ಸಾಕು. ಇಲ್ಲ ನನಗೆ ಇನ್ನೊಂದು ಚಿಕ್ಕದು ಬೇಕು, 2 ಲೇಯರ್ ಥರ ಬೇಕು, ಇಲ್ಲ 3 ಲೇಯರ್ ಥರ ಬೇಕು ಅಂದರೆ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನಾನು ಕಟ್ ಮಾಡಿರೋದು ಬಂದು ದೊಡ್ಡ ಸ್ಲೀವ್ಸ್ 6 ಇಂಚ್ ಇಟ್ಕೊಂಡಿದ್ದೀನಿ ನಾನು ಉದ್ದ ಬಂದು. ನಾನು ಚಿಕ್ಕ ಸ್ಲೀವ್ಸ್ ಅಂದರೆ 3 ಇಂಚಿಂದು ಸೇಮ್ ಇಲ್ಲಿಂದ ಇಲ್ಲಿ ಮೆಷರ್ಮೆಂಟ್ ಆಗಲೇ ನೋಡ್ಕೊಂಡಿದ್ದೀವಿ ನಾವು, 9.5 ಇದೆ. ಈಗ ಸೇಮ್ ಇದು 9.5 ಇದೆ, 4.75 ನೋಡಿ, 4.75ಗೆ ಇಟ್ಕೊಂಡು ಸೇಮ್ ಮಾರ್ಕ್ ಮಾಡ್ಕೋಬೇಕು. ಸೇಮ್ ಈ ತುದಿಯಿಂದನೇ ಈ ಸೈಡ್ ಓಪನ್ ಇರಬಾರ್ದು ನೋಡಿ. ಓಪನ್ ಯಾವತ್ತಿದ್ರೂ ಮುಂದೆಗಡೆ ಇಡಬೇಕು, ಕ್ಲೋಸ್ ಯಾವತ್ತಿದ್ರೂ ನಮ್ಮ ಸೈಡ್ ಇರಬೇಕು. ಹಂಗಿದ್ರೇ ಸ್ಲೀವ್ಸ್ ಕಟ್ಟಿಂಗ್ ಕರೆಕ್ಟಾಗಿದೆ ಅಂತ. ನೀವು ಓಪನ್ ಈ ಕಡೆ ಇಟ್ಕೊಂತು ಅಂದರೆ ಅದು ಸ್ಲೀವ್ಸ್ ಕಟ್ಟಿಂಗ್ ಆಗಲ್ಲ ನೋಡಿ. ಫಸ್ಟು ಇದನ್ನು ಹಾಕೋಬೇಕು, ಇದು ವೇಸ್ಟು. ಓಕೆನಾ? ಈಗ ಇದ್ರ ಮೇಲೆ ನಾನು 3 ಇಟ್ಕೊತೀನಿ, ಯಾಕಂದರೆ ನಾವು ದೊಡ್ಡ ಸ್ಲೀವ್ಸ್ ಆಲ್ರೆಡಿ 6 ಇಟ್ಕೊಂಡಿದ್ದೀವಲ್ವ, ಹಾಗಾಗಿ ನಾನು 3 ಇಟ್ಕೊತೀನಿ. ನೀವು ಎಷ್ಟೇ ಇಲ್ಲ ನಮ್ಗೆ 3 ಲೇಯರ್ ಬೇಕು ಅಂದ್ರೂ ಅಷ್ಟೇ ಸೇಮ್ ಇಲ್ಲಿಗೆ ಇದು ಮಾಡಿಕೊಂಡು ಎಷ್ಟು ಬರುತ್ತೆ ನೋಡ್ಕೊಂಡು. ಇವಾಗ 4.25, ಇವಾಗ 6 ಇಟ್ಕೊಂಡಿದ್ದೀರಲ್ವ ದೊಡ್ಡ ಸ್ಲೀವ್ಸ್, ಇದು 3, ಅದು 6, 9. ಸೇಮ್ ಇಲ್ಲಿಂದ ಇಲ್ಲಿಗೆ ಉದ್ದ 9 ಇಟ್ಕೋಬೇಕು ನೋಡಿ.
ಗೊತ್ತಾಯ್ತು ಅಂದ್ಕೊತೀನಿ. ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ 4.75 ಇಟ್ಕೊಂಡಿದ್ದೀನಿ, ಓಕೆನಾ? ಇದರಲ್ಲಿ ಏನು ನಾವು ಫ್ರಂಟ್ ಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ, ಇದರಿಂದ ಇಲ್ಲಿಗೆ ನಮಗೆ 9.5 ಬಂತು, ಅದರಲ್ಲಿ ಅರ್ಧ ನಾವು 4.75 ಬಂತು, ಓಕೆನಾ? ಈ ಎಡ್ಜಿಂದ ಇಲ್ಲಿಗೆ ನಂಗೆ 4.75 ಇದೆ. ಸುತ್ತಲೂ ಮಾರ್ಕ್ ಮಾಡಿಕೊಂಡು ನಾನು ಈ ಥರ ಶೇಪ್ ಹಾಕ್ಕೊಂಡಿದ್ದೀನಿ, ಓಕೆನಾ? ನೆಕ್ಸ್ಟ್ ಇಲ್ಲಿಂದ ನನಗೆ 3 ಬೇಕು, ಸಾಕು ನನಗೆ 3. ಹಾಗಾಗಿ ನಾನು 3 ಇಟ್ಕೊಂಡಿದ್ದೀನಿ. 3ಕ್ಕೆ ಸುತ್ತಲೂ ಇಲ್ಲಿಂದ ಮಾರ್ಕ್ ಹಾಕ್ಕೊಂಡು ಸುತ್ತಲೂ ಶೇಪ್ ಹಾಕ್ಕೊಂಡಿದ್ದೀನಿ, ಓಕೆನಾ? ಇವಾಗ ಇದು ಆಯಿತು. ಈಗ ನೆಕ್ಸ್ಟು ನನಗೆ 3 ಲೇಯರ್ ಬೇಕು ಅಂತಂದರೆ ನೋಡಿ, ಇದು ಆ್ಯಸ್ it is ಹಾಗೆ ಇಟ್ಕೋಬೇಕು. ಇಲ್ಲಿ ನಿಮ್ಗೆ ಉದ್ದ 9 9 9 9 9 ಹಿಂಗೆ ಶೇಪ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋದಷ್ಟೇ. ಅರ್ಥ ಆಯಿತು ಅಂದ್ಕೊತೀನಿ. ನೋಡಿ, ನೋಡಿ ಅಂಬ್ರಲ್ಲ ಸ್ಲೀವ್ಸ್ ರೆಡಿ ಆಯಿತು. ಇದು ಹೇಗಪ್ಪ ಅಟ್ಯಾಚ್ ಮಾಡೋದು ಅಂದರೆ ನೋಡಿ, ಇದು ದೊಡ್ಡ ಸ್ಲೀವ್ ಅಲ್ವಾ, ಇದು ಕೆಳಗೆ ಹೋಗುತ್ತೆ. ಇದು ಚಿಕ್ಕದು ಅಂದರೆ 3 ಇಂಚು, 3 ಇಂಚು ಉದ್ದ, ಇದು 6 ಇಂಚು ಉದ್ದ. ಹಾಗಾಗಿ ನೋಡಿ ಹೀಗೆ ಫಸ್ಟು ಒಂದು ಡಮ್ಮಿ ಸ್ಟಿಚ್ ಹಾಕೋಬೇಕು, ಆಮೇಲೆ ಸೆಂಟ್ರು ನ್ಯಾಚ್ ಹೊಡ್ಕೋಬೇಕು. ಎರಡನ್ನೂ ಹಿಂಗೆ ಫೋಲ್ಡ್ ಮಾಡಿ ಡಮ್ಮಿ ಸ್ಟಿಚ್ ಅಂದರೆ ಎರಡು ಜಾಯಿನ್ ಆಗಬೇಕಲ್ಲ, ಇಲ್ಲಾಂದರೆ ಸಪ್ರೇಟ್ ಆಗಿಬಿಡುತ್ತೆ. ಎರಡು ಒಂದೇ ಲೆವೆಲ್ಗೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಅಟ್ಯಾಚಿಂಗ್ ಸ್ಟಿಚ್ಚು. ಇಲ್ಲಿ ನ್ಯಾಚ್ ಹೊಡ್ಕೊಳ್ಳಿ, ಓಕೆನಾ? ಇಲ್ಲಿ ನ್ಯಾಚ್ ಹೊಡ್ಕೊಂಡು ಸೇಮ್ ಸ್ಲೀವ್ ಅಟ್ಯಾಚ್ ಹೆಂಗೆ ಮಾಡ್ತೀರೋ ಹಾಗೇನೆ, ಓಕೆನಾ? ಅರ್ಥ ಆಯಿತು ಅಂದ್ಕೊತೀನಿ. ಈಗ ನೆಕ್ಸ್ಟು ನಾನು ಬಟ್ಟೆಲಿ ತೋರಿಸ್ಕೊಡ್ತೀನಿ. ಬಟ್ಟೆಯಲ್ಲಿ ನೋಡಿ, ನಾನು 4 ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ, ಆಯಿತಾ? ನನಗೆ ಒಂದೇ ಸ್ಲೀವ್ಸು ಒಂದು 6.5ರಿಂದ 7 ಇಂಚು ಉದ್ದ ಆದರೆ ಸಾಕು. ನಿಮ್ಗೇನಾದರೂ ಇನ್ನೂ ಉದ್ದ ಬೇಕು ಅಂದರೆ ನೋಡಿ, ಈ ಡಬಲ್ ಫೋಲ್ಡಿಂಗ್ ಇದೆಯಲ್ಲ ಅದು ನಿಮ್ಮ ಸೈಡ್ ಬರಬೇಕು. ಉದ್ದ ನಿಮಗೆ ಜಾಸ್ತಿ ಬೇಕು ಅಂದರೆ ಸಪ್ರೇಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಹಿಂಗೆ 4 ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂಥ ಓಪನ್ ಇಲ್ಲ, ಗೊತ್ತಾಯಿತು ಅಂದ್ಕೊತೀನಿ.
ನನಗೆ ಒಂದೇ ಅಂಬ್ರೆಲಾ ಸ್ಲೀವ್ಸ್ ಸಾಕು, ಹಾಗಾಗಿ
ಒಂದು 6, 6.5 ಇದ್ದರೆ ಸಾಕು. ಸೇಮ್ ಆ್ಯಸ್ it is, ನೀವು ಪೇಪರ್ ಏನು ಕಟ್ ಮಾಡ್ತೀರೋ ಸೇಮೇ, ಆದರೆ ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಬಟ್ಟೆಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, 9.5.
ಒಂದು 3ರಿಂದ 4 ಸಲ ನೀವು ನ್ಯೂಸ್ ಪೇಪರಲ್ಲಿ ಹಾಕಿ, ಆಗ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, 4.75 ನಾವು ಆಲ್ರೆಡಿ ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ಅಲ್ಲೇ ಇರುತ್ತೆ. ನೋಡಿ, ಸೇಮ್ ಇದು ಮಾಡ್ತಿರೋದ್ರಿಂದ ನಿಮ್ಗೆ ಏನು ಡಿಫ್ರೆನ್ಸ್ ಅನಿಸಲ್ಲ. ಓಕೆನಾ? ನೋಡಿ, ಮಾರ್ಕ್ ಹಾಕ್ಕೊಂಡಿರೋದು ಕಾಣಿಸ್ತಿದ್ಯಾ? ತಿರ್ಗಾ ಹಿಂಗೆ. ಓಕೆ, ಸುತ್ತಲೂ ನೀವು ಮಾರ್ಕ್ ಹಾಕ್ಕೋಬೇಕು. ನಾನಿಲ್ಲಿ ಒಂದೇ ಅಂಬ್ರೆಲಾ ಸ್ಲೀವ್ಸ್ನ ಇಡ್ತಾಯಿದ್ದೀನಿ, ಎರಡು ಇಡ್ತಿಲ್ಲ. ಹಾಗಾಗಿ ನೆಕ್ಸ್ಟು ನಿಮಗೆ ಓಕೆನಾ? ಈಗ ನೋಡಿ, ನನಗೆ ಒಂದು 6.5 ಆದರೆ ಸಾಕು ಉದ್ದ. ನೋಡಿ, ಈ ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ, ಈ ಮಾರ್ಕಿಂದ ಮೇಲೆ ನೋಡಿ 6.5. ಓಕೆನಾ? ನೋಡಿ, ಈಗ ಜರ್ಗಿಸ್ಕೊಂಡು ಜರ್ಗಿಸ್ಕೊಂಬರ್ಬೇಕು, ಒಂದೇ ತವು ಇದು ಮಾಡೋಂಗಿಲ್ಲ. ನೋಡಿ, ನಿಮಗೆ ಜಾರುತ್ತೆ ಬಟ್ಟೆ ಕೂರಲ್ಲ ಅಂದರೆ ಪಿನ್ ಹಾಕ್ಕೊಂಬಿಡಿ, ಆವಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಟ್ರೆಂಡಿಂಗಲ್ಲಿರೋದಂದರೆ ಅಂಬ್ರೆಲಾ ಸ್ಲೀವ್ಸ್ ಕಾಣಿಸ್ತಿದ್ಯಾ? ನೋಡಿ, ಮಾರ್ಕ್ ಹಾಕಿರೋದನ್ನು ಈಗ ಜಾಯಿನ್ ಮಾಡ್ತೀನಿ. ಕಾಣಿಸ್ತಿದೆಯಾ? ನಾನು ಫಸ್ಟು ಇಲ್ಲಿ ಉದ್ದು ಕಟ್ ಮಾಡ್ಕೊಂಬಿಡ್ತೀನಿ. ಓಕೆನಾ? ನೋಡಿ, ಸ್ವಲ್ಪ ಇಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ಹಾಗಾಗಿ ಸೌಂಡ್ ಕೇಳಿಸ್ಬೋದು ನಿಮಗೆ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಈಗ ರೆಡಿ ಆಯಿತು ಅಂಬ್ರಲ್ಲ ಸ್ಲೀವ್ಸ್. ನೋಡಿ, 1 2. ನಿಮಗೆ ಇನ್ನೊಂದು ಚಿಕ್ಕದು ಬೇಕು ಅಂದರೆ ನೋಡಿ, ಇವಾಗ ಕಟ್ ಮಾಡಿದ್ದೀವಲ್ಲ ಅದೇ ಥರನೇ ನೋಡಿ, ಅಂದರೆ ಅದೇ ಬಟ್ಟೆಯಲ್ಲೇ ನಿಮಗೆ ಕಟ್ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಸೇಮ್ ಇಲ್ಲಿಂದ 4.75, ಇಲ್ಲಿಂದ ಇವಾಗ 6.5 ಇಟ್ಕೊಂಡಿದ್ದೀನಲ್ಲ, 3.25 ಇಲ್ಲ 3 ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದಷ್ಟೆ. ಅರ್ಥ ಆಯಿತು ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಇದು ಅಟ್ಯಾಚ್ ಮಾಡೋದು ಹೇಗೆ ಅಂತ ನಾನು ನೆಕ್ಸ್ಟು ಚಿಕ್ಕ ಮಕ್ಕಳಿಗೆ ಗೌನ್, ಅಂಬ್ರಲ್ಲ ಗೌನ್ ಹೊಲಿಯೋದು ತೋರಿಸ್ಕೊಡ್ತೀನಿ. ಅದರಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.